ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಸಾರ್ವಜನಿಕ ವೆಚ್ಚ, ಇಂಗ್ಲೀಷ್ ಒಳಗೆ ಪಬ್ಲಿಕ್ ಎಕ್ಸ್ಪೆಂಡಿಚರ್ ಅಂತೇಳಿ ಕರಿತೀವಿ, ಈ ಒಂದು ಅಧ್ಯಾಯದ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇತ್ತೀಚೆಗೆ ಆಧುನಿಕ ದಿನಮಾನಗಳಲ್ಲಿ ಈ ಸಾರ್ವಜನಿಕ ವೆಚ್ಚಕ್ಕೆ ಮಹತ್ವದ ಪಾತ್ರವನ್ನು ಕೊಡಲಾಗಿದ್ದು, ಯಾಕಂತಂದ್ರೆ ಇತ್ತೀಚಿನ ಸರ್ಕಾರ ಏನು ಬರ್ತಾವಲ್ಲ ಅವು ತಮ್ಮ ಮುಂಗಡ ಪತ್ರವನ್ನು ಅಥವಾ ಬಜೆಟನ್ನು ಮಂಡನೆ ಮಾಡುವಾಗ ಅವರ ಆದಾಯದ ಪ್ರಮಾಣ ಕಡಿಮೆ ಇದ್ದರೂ ಕೂಡ ಅವು ಮಾಡುವಂಥ ವೆಚ್ಚದ ಪ್ರಮಾಣ ಬಹಳ ಹೆಚ್ಚಳವಾಗಿ ಕಂಡು ಬರ್ತಾವೆ. ಇಂಥ ಒಂದು ಸನ್ನಿವೇಶದಲ್ಲಿ ನಾವು ಈ ಸಾರ್ವಜನಿಕ ವೆಚ್ಚದ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಸೂಕ್ತವಾದಂಥ ಒಂದು ವಿಚಾರ ಆಗ್ತದೆ. ಹೀಗಾಗಿ ನಾವೇನು ಮಾಡೋಣ, ಈ ಸಾರ್ವಜನಿಕ ವೆಚ್ಚ ಅಂದ್ರೇನು, ಸಾರ್ವಜನಿಕ ವೆಚ್ಚದಲ್ಲಿ ಬರುವಂಥ ವಿಧಗಳು ಯಾವುವು, ಸಾರ್ವಜನಿಕ ವೆಚ್ಚದ ಹೆಚ್ಚಳಕ್ಕೆ ಕಾರಣಗಳ ಬಗ್ಗೆ ಇಲ್ಲಿ ನಾವು ಅಧ್ಯಯನವನ್ನು ಮಾಡೋಣ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆಯನ್ನು ಗಮನಿಸಿ. ಆಧುನಿಕ ರಾಜ್ಯಗಳಲ್ಲಿ, ಆಧುನಿಕ ರಾಜ್ಯ ಅಂತಂದ್ರೆ ಒಂದು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಇಲ್ಲಿರುವಂಥ ಈ ಆಧುನಿಕ ರಾಜ್ಯಗಳಲ್ಲಿ ಸರ್ಕಾರದ ಚಟುವಟಿಕೆಗಳು ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿರೋದ್ರ ಹೆಚ್ಚಳವಾಗುತ್ತಿರುವುದರಿಂದ ಈ ಸಾರ್ವಜನಿಕ ವೆಚ್ಚದ ಪ್ರಾಮುಖ್ಯತೆ ಬಹಳ ಹೆಚ್ಚಳವಾಗಿ ಕಂಡು ಬರ್ತದೆ. ನೋಡಿ, ಯಾವ ಕಾರಣಕ್ಕಾಗಿ ಸಾರ್ವಜನಿಕ ವೆಚ್ಚಕ್ಕೆ ಮಹತ್ವದ ಪಾತ್ರ ಹೆಚ್ಚಳವಾಗೈತೆ ಅಂತಂದ್ರೆ, ಆಧುನಿಕ ಸರ್ಕಾರ ಏನು ಬರ್ತಾವಲ್ಲ ಅಥವಾ ರಾಜ್ಯಗಳು ಏನು ಬರ್ತಾವಲ್ಲ ಅವು ತಮ್ಮ ಚಟುವಟಿಕೆಗಳನ್ನು ದಿನದಿಂದ ದಿನಕ್ಕೆ ಹೆಚ್ಚಳವನ್ನು ಮಾಡುವುದರಿಂದ ಸಾರ್ವಜನಿಕ ವೆಚ್ಚಕ್ಕೆ ಮಹತ್ವದ ಪಾತ್ರವನ್ನು ಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ಯಾಕಂತ ಇಲ್ಲಿ ಕೆಳಗಡೆ ನಾವು ನೋಡೋಣ. ಹಿಂದಿನ ಕಾಲದಲ್ಲಿ ಸರ್ಕಾರದ ಕೆಲಸಗಳು ಕೇವಲ ರಕ್ಷಣೆಯ ಕೆಲಸ, ಕಾನೂನು ಪಾಲನೆ ಮತ್ತು ಶಿಸ್ತು ಕಾಪಾಡುವುದರಲ್ಲಿ ಸೀಮಿತವಾಗಿದ್ದವು. ನೋಡಿ, ಹಿಂದಿನ ಕಾಲದೊಳಗೆ ಅಥವಾ ಹಿಂದಿನ ಸರ್ಕಾರ ಏನಿದ್ವಲ್ಲ ಆ ಒಂದು ಕಾಲದಲ್ಲಿ ಸರ್ಕಾರದ ಕೆಲಸ ಕೇವಲ ಏನಾಗಿತ್ತು, ರಕ್ಷಣೆಗೆ ಒತ್ತನ್ನು ಕೊಡುವುದು, ಕಾನೂನು ಪಾಲನೆ ಮಾಡುವುದು ಮತ್ತು ಶಿಸ್ತನ್ನು ಕಾಪಾಡುವುದರಲ್ಲಿ ಬಹಳ ಸೀಮಿತವಾಗಿ ಕಂಡು ಬರ್ತಾಯಿತ್ತು. ಯಾವಾಗ? ಹಿಂದಿನ ಕಾಲದಲ್ಲಿ. ಆದರೆ ಆದರೆ ಇವತ್ತಿನ ಕಾಲದಲ್ಲಿ ಪ್ರೆಸೆಂಟಾಗಿ ಸರ್ಕಾರವು ಆರ್ಥಿಕ, ಸಾಮಾಜಿಕ ಹಾಗೂ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುವಂಥದನ್ನು ನಾವು ನೋಡ್ಬೋದು. ಏನ್ರಿ, ಕೇವಲ ಆರ್ಥಿಕ ಅಷ್ಟೇ ಅಲ್ಲದೆ, ಸಾಮಾಜಿಕ ಅಷ್ಟೇ ಅಲ್ಲದೆ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಕೂಡ ಏನು ಮಾಡ್ತಾವೆ ಈಗ ಈ ಸಾರ್ವಜನಿಕ ವೆಚ್ಚದ ಪಾತ್ರ ಬಹಳ ಪ್ರಮುಖವಾಗಿ ಕಂಡು ಬರ್ತದೆ. ನಾವು ಉದಾಹರಣೆ ಕೊಡ್ಬೇಕಂತಂದ್ರೆ ಹೆಂಗೆ ಚಟುವಟಿಕೆ ಹೆಚ್ಚಳಗ್ಯಾವ ಅಂತಂದ್ರೆ, ಉದಾಹರಣೆಗೆ ಶಿಕ್ಷಣ ಆಗ್ಬೋದು, ಆರೋಗ್ಯ ಸೇವೆ, ಮೂಲಭೂತ ಸೌಕರ್ಯಗಳನ್ನು ನಿರ್ಮಾಣ ಮಾಡುವುದು, ಬಡತನವನ್ನು ನಿರ್ಮೂಲನೆಗೊಳಿಸುವುದು ಮತ್ತು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೆಲಸ. ಈ ಮುಂತಾದ ವಿಚಾರಗಳಿಂದ ಆಧುನಿಕ ಅಥವಾ ಇವತ್ತಿನ ಸರ್ಕಾರದ ಚಟುವಟಿಕೆ ಏನಾಗ್ಯಾವು ಬಹಳ ವಿಸ್ತರಣೆಗೊಳ್ಳುವುದರ ಮೂಲಕ ಈ ಸರ್ಕಾರದ ಸಾರ್ವಜನಿಕ ವೆಚ್ಚ ಏನಾಗಿದೆ ಬಹಳ ಹೆಚ್ಚಳವಾಗಲು ತೊಡಗಿದೆ ಎಂಬುದನ್ನು ನಾವೇನು ಮಾಡ್ಕೋಬೇಕು, ಅರ್ಥವನ್ನು ಮಾಡ್ಕೋಬೇಕು. ಇಷ್ಟೆಲ್ಲ ಆದಮೇಲೆ ವಿದ್ಯಾರ್ಥಿಗಳೇ ಇಲ್ಲಿ ನೋಡ್ರಿ, ಈ ಎಲ್ಲ ಕಾರ್ಯಗಳು ನಿರ್ವಹಿಸಲು ಸರ್ಕಾರಕ್ಕೆ ದೊಡ್ಡ ಪ್ರಮಾಣದ ವೆಚ್ಚ ಅಗತ್ಯವಾಗುತ್ತದೆ. ನೋಡಿ, ಹೀಗೆ ನಾವು ಹೇಳಿರುವಂಥ ಬಡತನ ನಿರ್ಮೂಲನೆ ಆಗ್ಬೋದು, ಶಿಕ್ಷಣ ಆಗ್ಬೋದು, ಆರೋಗ್ಯ ಆಗ್ಬೋದು, ಆ ಎಲ್ಲ ಒಂದು ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗಲು ಸರ್ಕಾರಕ್ಕೆ ದೊಡ್ಡ ಪ್ರಮಾಣದ ಹಣ ಅಥವಾ ವೆಚ್ಚದ ಅಗತ್ಯ ಕಂಡು ಬರ್ತದೆ. ಅದೇನು ಅಗತ್ಯವಾಗಿ ಕಂಡು ಬರುತ್ತಲ್ಲ ಅದಕ್ಕೆ ನಾವು ಏನಂತ ಕರಿತೇವೆ ಅಂತಂದ್ರೆ ಅದನ್ನೇ ನಾವು ಸಾರ್ವಜನಿಕ ವೆಚ್ಚ ಎಂದು ಕರೆಯುತ್ತೇವೆ. ನೋಡಿ, ಆ ಒಂದು ಸನ್ನಿವೇಶ ಏನಿದೆಯಲ್ಲ, ಆ ಒಂದು ಕಾರ್ಯಕ್ರಮಗಳನ್ನು ನಿರ್ವಹಿಸಲು ಸರ್ಕಾರ ಏನು ವೆಚ್ಚ ಮಾಡತ್ತಲ್ಲ, ಆ ಮಾಡುವಂಥ ವೆಚ್ಚಕ್ಕೆ ನಾವೇನಂತ ಕರಿತೀವಿ, ಸಾರ್ವಜನಿಕ ವೆಚ್ಚ ಅಂತೇಳಿ ಕರಿತೀವಿ. ಇದು ಅದರ ಮೀನಿಂಗ್ ಆಯಿತು. ಇನ್ನೂ ಕೆಳಗಡೆ ಐತೆ ನೋಡ್ರಿ, ಸಾರ್ವಜನಿಕ ವೆಚ್ಚ ಎಂದರೆ ಅಥವಾ ಪಬ್ಲಿಕ್ ಎಕ್ಸ್ಪೆಂಡಿಚರ್ ಅಂದರೆ ಸರ್ಕಾರವು ತನ್ನ ವಿವಿಧ ಚಟುವಟಿಕೆಗಳನ್ನು ಸರ್ಕಾರವು ತನ್ನ ವಿವಿಧ ಚಟುವಟಿಕೆಗಳನ್ನು ನಿರ್ವಹಿಸಲು ಹಾಗೂ ನಾಗರಿಕರ ಕಲ್ಯಾಣಕ್ಕಾಗಿ ಮಾಡುವ ಎಲ್ಲ ರೀತಿಯ ಖರ್ಚುಗಳ ಮೊತ್ತಕ್ಕೆ ನಾವೇನು ಕರಿತೀವಿ, ಸಾರ್ವಜನಿಕ ವೆಚ್ಚ ಅಂತೇಳಿ ಕರಿತೀವಿ. ಏನ್ರಿ, ಸರ್ಕಾರವು ತನ್ನ ಏನು ಚಟುವಟಿಕೆ ಬರ್ತಾವಲ್ಲ ಆ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಹೋಗಲು ಮತ್ತು ಸಮಾಜದಲ್ಲಿ ಕಂಡುಬರುವಂಥ ನಾಗರಿಕರ ಕಲ್ಯಾಣಕ್ಕಾಗಿ ಅಥವಾ ಅವರ ಒಂದು ಯೋಗಕ್ಷೇಮಕ್ಕಾಗಿ ಅಥವಾ ಅವರ ಒಂದು ಅಭಿವೃದ್ಧಿಗಾಗಿ ಮಾಡುವಂಥ ಏನು ಖರ್ಚಿದೆಯಲ್ಲ ಆ ಖರ್ಚಿನ ಒಟ್ಟು ಮೊತ್ತಕ್ಕೆ ನಾವೇನು ಕರಿತೀವಿ, ಸಾರ್ವಜನಿಕ ವೆಚ್ಚ ಅಂತೇಳಿ ಕರಿತೀವಿ.
ಇದಷ್ಟೇ ಅಲ್ಲದೆ ಇಲ್ಲಿ ನೋಡಿ, ರಾಜ್ಯ ಅಥವಾ ಸರ್ಕಾರ ತನ್ನ ಆರ್ಥಿಕ ಮತ್ತು ಸಾಮಾಜಿಕ ಗುರಿಗಳನ್ನು ಸಾಧಿಸಲು ಮಾಡುವ ಎಲ್ಲ ರೀತಿಯ ಖರ್ಚುಗಳನ್ನು ಸಾರ್ವಜನಿಕ ವೆಚ್ಚ ಎಂದು ಕರೆಯುತ್ತೇವೆ. ಏನ್ರಿ, ರಾಜ್ಯ ಅಥವಾ ಸರ್ಕಾರ ತನ್ನ ಆರ್ಥಿಕ ಮತ್ತು ಸಾಮಾಜಿಕ ಏನು ಗುರಿಗಳನ್ನು ಹಾಕಿಕೊಂಡಿರುತ್ತಲ್ಲ, ಹಾಕಿಕೊಂಡಿರುವಂಥ ಗುರಿಗಳನ್ನು ಸಾಧಿಸಲು ಮಾಡುವಂಥ ಎಲ್ಲ ರೀತಿಯ ಖರ್ಚು ವೆಚ್ಚಗಳು ಏನು ಬರ್ತಾವಲ್ಲ, ಅವಕ್ಕೆ ನಾವೇನು ಕರಿತೀವಿ? ಸಾರ್ವಜನಿಕ ವೆಚ್ಚ ಅಂತೇಳಿ ಕರಿತೀವಿ. ಏನ ಇಷ್ಟು ವಿದ್ಯಾರ್ಥಿಗಳೇ ಸಾರ್ವಜನಿಕ ವೆಚ್ಚದ ಅರ್ಥ ಆಗಿದೆ. ಈ ಅರ್ಥ ಆದಮೇಲೆ ಸಾರ್ವಜನಿಕ ವೆಚ್ಚದಲ್ಲಿ ಬರುವಂಥ ಪ್ರಮುಖ ವಿಧಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಸಾರ್ವಜನಿಕ ವೆಚ್ಚದ ವಿಧಗಳು, ಟೈಪ್ಸ್ ಆಫ್ ಪಬ್ಲಿಕ್ ಎಕ್ಸ್ಪೆಂಡಿಚರ್ ಅಂತೇಳಿ. ಒಂದನೆಯ ವಿಧ ಸ್ವರೂಪದ ಆಧಾರದ ಮೇಲೆ, ಆನ್ the basis of ನೇಚರಿನ ಆಧಾರದ ಮೇಲೆ ಸಾರ್ವಜನಿಕ ವೆಚ್ಚವನ್ನು ನಾವು ಭಾಗಿಸುವಂಥ ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ ಒಂದನೇದು ಯಾವ ಅಂತಂದ್ರೆ ಆದಾಯ ಅಥವಾ ವರಮಾನದ ವೆಚ್ಚ ಅಂತೇಳಿ. ಏನ್ರಿ, ಸ್ವರೂಪದ ಆಧಾರದ ಮೇಲೆ ಒಂದನೇದು ಯಾವುದು? ಆದಾಯ ಅಥವಾ ವರಮಾನದ ವೆಚ್ಚ. ಇಂಗ್ಲೀಷ್ ಒಳಗೆ ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂತೇಳಿ ಕರಿತೀವಿ. ಇದು ಒಂದನೆಯ ಪ್ರಮುಖವಾದಂಥ ವಿಧ ಆಗಿದೆ. ಇಲ್ಲಿ ಆದಾಯ ಮತ್ತು ವರಮಾನದ ವೆಚ್ಚ ಅಂತಂದ್ರೆ ಏನು ಸರ್ಕಾರ ಇರುತ್ತಲ್ಲ, ಆ ಸರ್ಕಾರದ ದೈನಂದಿನ ಆಡಳಿತ ಮತ್ತು ನಿರ್ವಹಣೆಗೆ ಮಾಡಲಾಗುವಂಥ ಖರ್ಚು ವೆಚ್ಚಗಳಿಗೆ ನಾವೇನು ಕರಿತೀವಿ? ಆದಾಯದ ವೆಚ್ಚ ಅಂತ ಕರಿತೀವಿ. ಏನು ರೀ, ಏನು ಸರ್ಕಾರ ಇರುತ್ತಲ್ಲ ತನ್ನ ಒಂದು ದೈನಂದಿನ ಆಡಳಿತಕ್ಕೆ ಹಣಕಾಸಿನ ಅವಶ್ಯಕತೆ ಬೇಕಾಗ್ತದೆ. ಹೀಗಾಗಿ ತನ್ನ ಒಂದು ದೈನಂದಿನ ಆಡಳಿತ ಆಡಳಿತವನ್ನು ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಲು ಅಥವಾ ಆ ಆಡಳಿತ ವ್ಯವಸ್ಥೆಯನ್ನು ನಿರ್ವಹಣೆಯನ್ನು ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡಂಥ ಸರ್ಕಾರ ಆ ಉದ್ದೇಶವನ್ನು ಈಡೇರಿಸಲು ಕೆಲವೊಂದು ಖರ್ಚುಗಳನ್ನು ಮಾಡಬೇಕಾಗ್ತದೆ. ಹೀಗೆ ಮಾಡುವಂಥ ಖರ್ಚು ವೆಚ್ಚಗಳಿಗೆ ನಾವು ಆದಾಯ ಅಥವಾ ವರಮಾನದ ವೆಚ್ಚ ಅಂತೇಳಿ ಕರಿತೀವಿ. ಇದು ಅದರ ಮೀನಿಂಗ್ ಆಯಿತು. ಇನ್ನು ಆದಾಯ ಮತ್ತು ವರಮಾನದ ವೆಚ್ಚಗಳು ಯಾವುವು, ಯಾವ ಒಂದು ವಲಯಕ್ಕೆ ಸರ್ಕಾರ ವೆಚ್ಚ ಮಾಡ್ತದ ಎಂಬುದಕ್ಕೆ ಇಲ್ಲಿ ಕೆಳಗೆ ಉದಾಹರಣೆಗಳದಾವು. ಈ ಆದಾಯ ವೆಚ್ಚದಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ಉದಾ ಉದಾಹರಣೆ ಸರ್ಕಾರಿ ನೌಕರರ ಸಂಬಳವನ್ನು ಕೊಡಲು ಆದಾಯ ಬೇಕಾಗ್ತದೆ. ನೋಡಿ, ಏನು ಗೌರ್ಮೆಂಟ್ ಎಂಪ್ಲಾಯ್ ಇರುತ್ತಲ್ಲ, ಆ ಗೌರ್ಮೆಂಟ್ ಎಂಪ್ಲಾಯಿಗೆ ಕೆಲಸ ಮಾಡಿದ್ದಕ್ಕಾಗಿ ಸರ್ಕಾರ ಏನು ಮಾಡಬೇಕಾಗ್ತದೆ? ವೇತನವನ್ನು ಕೊಡಬೇಕಾಗ್ತದೆ. ಹೀಗೆ ಕೊಟ್ಟಂಥ ವೇತನಕ್ಕೆ ನಾವು ಆದಾಯದ ವೆಚ್ಚ ಅಂತೇಳಿ ಕರಿತೇವೆ. ಇದು ಸರ್ಕಾರಿ ನೌಕರರ ಸಂಬಳಕ್ಕೆ ಸಂಬಂಧಪಟ್ಟಂಥ ಒಂದನೆಯ ಉದಾಹರಣೆ. ಇನ್ನು ಎರಡನೇದು ಯಾವುದು? ಕಚೇರಿಗಳ ನಿರ್ವಹಣೆಯನ್ನು ಮಾಡಲು ಸರ್ಕಾರಕ್ಕೆ ಹಣಕಾಸಿನ ಅವಶ್ಯಕತೆ ಬೇಕಾಗ್ತದೆ. ಹೀಗಾಗಿ ತನ್ನ ಕಚೇರಿಗಳನ್ನು ಅಥವಾ ಸಂಸ್ಥೆಗಳನ್ನು ನಿರ್ವಹಣೆ ಮಾಡಲು ಸರ್ಕಾರ ವೆಚ್ಚವನ್ನು ಮಾಡಬೇಕಾಗ್ತದೆ. ಇನ್ನು ಪಿಂಚಣಿ ಹಣ ಅಂತ ಇರ್ತದೆ. ಈ ಪಿಂಚಣಿ ಹಣವನ್ನು ಪಾವತಿ ಮಾಡಲು ಸರ್ಕಾರದ ಬಳಿ ಸಾಕಷ್ಟು ಹಣಕಾಸಿನ ಲಭ್ಯತೆ ಬೇಕಾಗ್ತದೆ. ಹೀಗಾಗಿ ಆ ಪಿಂಚಣಿ ಹಣವನ್ನು ಪಾವತಿ ಮಾಡುವಂಥ ಒಂದು ಏನು ವಿಧಾನ ಇದೆಯಲ್ಲ, ಇದು ಆದಾಯದ ವೆಚ್ಚದಲ್ಲಿ ಬರುವಂಥ ಪ್ರಮುಖ ಉದಾಹರಣೆ ಆಗಿದೆ. ಇನ್ನೊಂದು, ಸರ್ಕಾರ ಏನು ಮಾಡ್ತದೆ? ರೈತರಿಗೆ ಕೆಲವೊಂದು ಸಬ್ಸಿಡಿಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತದೆ. ಅಂದ್ರೆ ಸಹಾಯಧನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತದೆ. ಈ ಸಹಾಯಧನವು ಕೂಡ ಏನು ಆದಾಯದ ವೆಚ್ಚದಲ್ಲಿ ಕಂಡುಬರುವಂಥ ಪ್ರಮುಖವಾದಂಥ ಅಂಶ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸ್ವರೂಪದ ಆಧಾರದ ಮೇಲೆ ನಾವು ಆದಾಯದ ವೆಚ್ಚವನ್ನು ಈ ರೀತಿಯಾಗಿ ಚರ್ಚೆಯನ್ನು ಮಾಡಬಹುದು. ಇನ್ನು ಸ್ವರೂಪದ ಆಧಾರದ ಮೇಲೆ ಎರಡನೇದು ಯಾವುದು? ಬಂಡವಾಳದ ವೆಚ್ಚ ಅಂತೇಳಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತೇಳಿ ಕರಿತೀವಿ. ಇಲ್ಲಿ ಬಂಡವಾಳ ವೆಚ್ಚ ಅಂತಂದ್ರೆ ದೀರ್ಘಾವಧಿಯ ಹೂಡಿಕೆ ಅಥವಾ ಆಸ್ತಿಯ ನಿರ್ಮಾಣಕ್ಕಾಗಿ ಮಾಡುವಂಥ ಸರ್ಕಾರದ ವೆಚ್ಚಕ್ಕೆ ನಾವು ಬಂಡವಾಳ ಬಂಡವಾಳದ ವೆಚ್ಚ ಅಂತ ಕರಿತೀವಿ. ಏನ್ರಿ, ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಮಾಡ್ತದೆ. ಅದು ಎಂಥ ಯೋಜನೆ ಅಂತಂದ್ರೆ ದೀರ್ಘಾವಧಿ ಯೋಜನೆಗಳಾಗಿರ್ತವೆ. ಆ ಯೋಜನೆಗೆ ಏನು ಮಾಡಬೇಕು? ಹಣವನ್ನು ಹೂಡಿಕೆಯನ್ನು ಮಾಡ್ಕೋಬೇಕು. ಅಥವಾ ಅಂಥ ಆಸ್ತಿಯ ನಿರ್ಮಾಣಕ್ಕಾಗಿ ನಾವು ಸಾಕಷ್ಟು ಪ್ರಮಾಣದಲ್ಲಿ ಹಣವನ್ನು ಏನು ಮಾಡಬೇಕಾಗ್ತದೆ? ಖರ್ಚನ್ನು ಮಾಡಬೇಕಾಗ್ತದೆ. ಹೀಗಾಗಿ ಈ ದೀರ್ಘಾವಧಿಯ ಹೂಡಿಕೆ ಮತ್ತು ಆಸ್ತಿಯ ನಿರ್ಮಾಣಕ್ಕಾಗಿ ಏನು ಸರ್ಕಾರ ವೆಚ್ಚ ಮಾಡುತ್ತಲ್ಲ, ಅಂಥ ವೆಚ್ಚಕ್ಕೆ ನಾವು ಏನು ಕರಿತೀವಿ? ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತೇಳಿ ಕರಿತೀವಿ. ಅವುಗಳ ಮೇಲೆ ಕೂಡ ಏನು ಮಾಡ್ತದೆ? ಸರ್ಕಾರ ಸಾಕಷ್ಟು ಪ್ರಮಾಣದಲ್ಲಿ ಹಣವನ್ನು ಖರ್ಚು ಮಾಡುವಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆ ನೋಡಲಿ. ಉದಾಹರಣೆಗಳು, ಆಣೆಕಟ್ಟುಗಳನ್ನು ನಿರ್ಮಾಣ ಮಾಡುವುದು. ನೋಡಿ, ಈಗ ಯಾವುದಾದ್ರೂ ಒಂದು ಆಣೆಕಟ್ಟನ್ನು ಕಟ್ಟಬೇಕಂದ್ರೆ ಅದಕ್ಕೆ ದೊಡ್ಡ ಪ್ರಮಾಣದ ಹಣ ಹಣಕಾಸಿನ ಅವಶ್ಯಕತೆ ಬೀಳ್ತದೆ. ಹೀಗಾಗಿ ಅಲ್ಲಿ ಖರ್ಚು ಮಾಡುವಂಥ ಪ್ರಮಾಣ ಬಹಳ ಹೆಚ್ಚಳವಾಗಿ ಕಂಡು ಬರ್ತದೆ. ಇದು ದೀರ್ಘಾವಧಿಯಾದಂಥ ಒಂದು ಯೋಜನೆ ಆಗಿರ್ತವೆ. ಇನ್ನು ರಸ್ತೆಯನ್ನು ನಿರ್ಮಾಣ ಮಾಡೋದಾಗ್ಬೋದು, ಅದು ಕೂಡ ಈ ಬಂಡವಾಳ ವೆಚ್ಚಕ್ಕೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಉದಾಹರಣೆ. ಇನ್ನು ರೈಲು ಮಾರ್ಗವನ್ನು ರೈಲು ಮಾರ್ಗವನ್ನು ನಿರ್ಮಾಣ ಮಾಡಲು ಸಾಕಷ್ಟು ಪ್ರಮಾಣದ ಹಣಕಾಸಿನ ಅವಶ್ಯಕತೆ ಬೇಕಾಗ್ತದೆ. ಹೀಗಾಗಿ ಅಣೆಕಟ್ಟು ಆಗ್ಬೋದು, ರಸ್ತೆಗಳ ನಿರ್ಮಾಣ ಆಗ್ಬೋದು, ಈ ರೈಲು ಮಾರ್ಗದ ನಿರ್ಮಾಣದ ಖರ್ಚು ಆಗ್ಬೋದು. ಇವೆಲ್ಲ ಬಂಡವಾಳದ ವೆಚ್ಚದಲ್ಲಿ ಬರುವಂಥ ಪ್ರಮುಖ ಉದಾಹರಣೆ. ಅವಷ್ಟೇ ಅಲ್ಲದೆ ನಾವಿಲ್ಲಿ ಯಂತ್ರೋಪಕರಣವನ್ನು ಖರೀದಿಯನ್ನು ಮಾಡಬೇಕಾಗ್ತದೆ. ದೊಡ್ಡ ದೊಡ್ಡ ಪ್ರಮಾಣದ ಯಂತ್ರೋಪಕರಣಗಳನ್ನು ಖರೀದಿ ಮಾಡಲು ಸರ್ಕಾರಕ್ಕೆ ದೊಡ್ಡ ಮೊತ್ತದ ಹಣ ಏನಾಗ್ತದೆ, ವೆಚ್ಚ ಆಗುವಂಥ ಸಂಭವ ಇರ್ತದೆ. ಇದು ಬಂಡವಾಳ ವೆಚ್ಚದಲ್ಲಿ ಬರುವಂಥ ಮತ್ತೊಂದು ಪ್ರಮುಖವಾದಂಥ ಉದಾಹರಣೆ. ಇನ್ನೊಂದು ಯಾವುದು ವಿದ್ಯಾರ್ಥಿಗಳೇ, ಕೆಲವೊಂದು ಸಾರ್ವಜನಿಕ ವಸತಿ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗ್ತದೆ. ಆ ಯಶ ವಸತಿ ಯೋಜನೆಗಳನ್ನು ಹಮ್ಮಿಕೊಂಡಾಗ ಅದಕ್ಕೆ ಸಂಬಂಧಪಟ್ಟಂಥ ಕಟ್ಟಡಗಳನ್ನು ಏನು ನಾವು ನಿರ್ಮಾಣ ಮಾಡಬೇಕಲ್ಲ, ಆ ಕಟ್ಟಡವನ್ನು ನಿರ್ಮಾಣ ಮಾಡುವಂಥ ಒಂದು ಏನು ತಗುಲುವಂಥ ವೆಚ್ಚ ಇದೆಯಲ್ಲ, ಆ ವೆಚ್ಚವು ಬಂಡವಾಳ ವೆಚ್ಚಕ್ಕೆ ಸಂಬಂಧಪಟ್ಟಿರುವಂಥ ವೆಚ್ಚ ಆಗಿರುತ್ತದೆ. ಓಕೆನಾ? ಇವು ಸ್ವರೂಪದ ಆಧಾರದ ಮೇಲೆ ನಾವು ಪ್ರಮುಖವಾಗಿ ಎರಡು ವಿಧಗಳನ್ನು ನಾವು ವಿಂಗಡಿಸಬಹುದು. ಇನ್ನು ಸೆಕೆಂಡ್ ಒನ್ನು, ಉದ್ದೇಶದ ಆಧಾರದ ಮೇಲೆ ಸಾರ್ವಜನಿಕ ವೆಚ್ಚದ ವಿಂಗಡಣೆ, on the basis of purpose ಅಂತೇಳಿ. ಅಂದರೆ ಉದ್ದೇಶದ ಆಧಾರದ ಮೇಲೆ ನಾವು ಸಾರ್ವಜನಿಕ ವೆಚ್ಚವನ್ನು ವಿಂಗಡಣೆಯನ್ನು ಮಾಡ್ಬೋದು. ಹೇಗೆ ಅಂತಂದರೆ, ಒಂದನೆಯ ಉದ್ದೇಶ ಸಂರಕ್ಷಣಾತ್ಮಕ ವೆಚ್ಚ ಅಂತೇಳಿ, ಡಿಫೆನ್ಸಿವ್ ಆರ್ ಪ್ರೊಟೆಕ್ಟಿವ್ ಎಕ್ಸ್ಪೆಂಡಿಚರ್ ಅಂತೇಳಿ. ಇದು ಉದ್ದೇಶ ಆಧಾರದಲ್ಲಿ ಬರುವಂಥ ಒಂದನೆಯ ವಿಧ. ಇಲ್ಲಿ ನೋಡ್ರಿ, ದೇಶವನ್ನು ಸುರಕ್ಷತೆಯಾಗಿ ಕಾಪಾಡಲು ಅಥವಾ ದೇಶವನ್ನು ಸುಭದ್ರವಾಗಿ ಕಾಪಾಡಲು ಒಂದು ಸುರಕ್ಷತೆ, ಇನ್ನೊಂದು ಸುವ್ಯವಸ್ಥೆಯನ್ನು ಕಾಪಾಡಲು ಮಾಡುವಂಥ ವೆಚ್ಚ ಏನಿರುತ್ತಲ್ಲ ಅದಕ್ಕೆ ನಾವು ಸಂರಕ್ಷಣಾತ್ಮಕ ವೆಚ್ಚ ಅಂತ ಕರಿತೀವಿ. ಏನು, ದೇಶವನ್ನು ಸುರಕ್ಷಣೆಯನ್ನು ಮಾಡಲು ಅಥವಾ ಸುರಕ್ಷಿತವಾಗಿ ಕಾಪಾಡಲು ಮತ್ತು ದೇಶದಲ್ಲಿರುವಂಥ ಕಾನೂನನ್ನು ಸುವ್ಯವಸ್ಥೆವಾಗಿ ಕಾಪಾಡಲು ಏನು ಸರ್ಕಾರ ವೆಚ್ಚವನ್ನು ಮಾಡುತ್ತಲ್ಲ ಆ ವೆಚ್ಚಕ್ಕೆ ನಾವೇನು ಕರಿತೀವಿ, ಸಂರಕ್ಷಣಾತ್ಮಕ ವೆಚ್ಚ ಅಥವಾ ರಕ್ಷಣಾತ್ಮಕ ವೆಚ್ಚ ಅಂತೇಳಿ ಕರಿತೀವಿ. ಇದರಿಂದ ನಾವೇನು ಮಾಡ್ಬೋದು, ದೇಶವನ್ನು ಕಾಪಾಡ್ಕೊಳ್ಬೋದು, ದೇಶದಲ್ಲಿ ಸಮರ್ಪಕವಾಗಿ ಆಡಳಿತವನ್ನು ಮಾಡ್ಬೋದು ಮತ್ತು ದೇಶವನ್ನು ಅಭಿವೃದ್ಧಿ ಮಾಡಲು ನಮಗೆ ಸಾಧ್ಯ ಆಗ್ತದೆ. ಅಂತಹ ವೆಚ್ಚಗಳು ಯಾವ ಅಂತೇಳಿ ಕೆಳಗಡೆ ಉದಾಹರಣೆ ಕೊಟ್ಟಾಗ ನೋಡ್ರಿ. ಉದಾಹರಣೆಗಳು ಸೈನಿಕರ ಮೇಲೆ ಮಾಡುವಂಥ ವೆಚ್ಚ ಮತ್ತು ಪೊಲೀಸ್ ಇಲಾಖೆ ಮಾಡುವಂಥ ವೆಚ್ಚ. ಈ ಸೈನಿಕ ಡಿಪಾರ್ಟ್ಮೆಂಟ್ ಏನು ಬರುತ್ತಲ್ಲ ಅದ್ರ ಮೇಲೆ ನಾವು ಏನು ಮಾಡ್ತೀವಿ, ಪ್ರತಿ ವರ್ಷ ಬಜೆಟನ್ನು ಘೋಷಣೆ ಮಾಡುವಾಗ ಲಕ್ಷಾಂತರ ಕೋಟಿ ಹಣವನ್ನು ನಾವು ಬಜೆಟ್ ಮೇಲೆ ಖರ್ಚನ್ನು ಮಾಡ್ತೀವಿ, ಅಥವಾ ಸೈನಿಕರ ಮೇಲೆ ಅಥವಾ ರಕ್ಷಣಾ ಇಲಾಖೆ ಮೇಲೆ ನಾವು ಹಣವನ್ನು ಖರ್ಚನ್ನು ಮಾಡ್ತೀವಿ.
ಅದಷ್ಟೇ ಅಲ್ಲದೆ ಈ ಪೊಲೀಸ್ ಇಲಾಖೆ ಕೂಡ ಏನು ಮಾಡ್ತೇವೆ ನಾವು, ಸಾಕಷ್ಟು ಪ್ರಮಾಣದಲ್ಲಿ ವೆಚ್ಚವನ್ನು ಮಾಡ್ತೀವಿ. ಈ ಪೊಲೀಸ್ ಇಲಾಖೆ ಆಂತರಿಕವಾಗಿ ನಮಗೆ ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತದೆ. ಈ ಸೈನ್ಯ ಇಲಾಖೆ ಅಥವಾ ಸೈನಿಕ ಇಲಾಖೆ ಇದು ಬಾಹ್ಯ ರಕ್ಷಣೆಯನ್ನು ಕೊಡುವುದರ ಮೂಲಕ ದೇಶವನ್ನು ಸುರಕ್ಷಿತವಾಗಿ ಕಾಪಾಡುವಂಥ ಕೆಲಸವನ್ನು ಈ ಸೈನಿಕರು ಮತ್ತು ಪೊಲೀಸರು ಇಬ್ಬರು ಮಾಡುತ್ತಾರೆ. ಆ ಇಬ್ಬರು ಮಾಡಲು ನಾವೇನು ಮಾಡಬೇಕಾಗ್ತದೆ, ಸಾಕಷ್ಟು ಪ್ರಮಾಣದ ಸಲಕರಣೆಗೆ ಸಂಬಂಧಪಟ್ಟಂತೆ ಹಣವನ್ನು ಖರ್ಚು ಮಾಡಬೇಕಾಗ್ತದೆ. ಆಗ ನಾವೇನು ಖರ್ಚು ಮಾಡ್ತೇವಲ್ಲ ಅದಕ್ಕೆ ನಾವು ಎಂಥ ವೆಚ್ಚ ಅಂತ ಕರಿತೇವೆ, ರಕ್ಷಣಾತ್ಮಕ ವೆಚ್ಚ ಅಂತೇಳಿ ಕರಿತೇವೆ. ಇನ್ನೊಂದು, ನ್ಯಾಯಾಂಗ ವ್ಯವಸ್ಥೆ ಮೇಲೆ ಕೆಲವೊಂದು ಖರ್ಚು ವೆಚ್ಚಗಳನ್ನು ಮಾಡಲಾಗ್ತದೆ. ಯಾಕಂತಂದ್ರೆ ದೇಶದ ನ್ಯಾಯಾಂಗ ವ್ಯವಸ್ಥೆ ಸುಭದ್ರವಾಗಿದ್ದಾಗ ಮಾತ್ರ ದೇಶ ಸುಗಮವಾಗಿ ಕಾರ್ಯಾಚರಣೆಯನ್ನು ಮಾಡ್ತದೆ. ಒಂದು ವೇಳೆ ಏನಾದರೂ ನ್ಯಾಯಾಂಗದಲ್ಲಿ ಅಭ್ರಷ್ಟಾಚಾರ ಅಥವಾ ಭ್ರಷ್ಟಾಚಾರ ಕಂಡು ಬಂತೆ ಅಂತಂದ್ರೆ, ಅಥವಾ ಅದಕ್ಷ ಅದಕ್ಷವಾಗಿ ನ್ಯಾಯಾಂಗ ವ್ಯವಸ್ಥೆ ಕಂಡು ಬಂತೆ ಅಂತಂದ್ರೆ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗ್ಬೋದು. ಹೀಗಾಗಿ ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಥವಾ ನ್ಯಾಯಾಂಗವನ್ನು ಸಮರ್ಪಕವಾಗಿ ಕಾಪಾಡಿಕೊಳ್ಳಲು ಸರ್ಕಾರ ಏನು ಮಾಡ್ತದೆ, ಸಾಕಷ್ಟು ಪ್ರಮಾಣದಲ್ಲಿ ಹಣವನ್ನು ವೆಚ್ಚ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಇದು ಕೂಡ ಈ ರಕ್ಷಣಾತ್ಮಕ ವೆಚ್ಚದಲ್ಲಿ ಬರುವಂಥ ಪ್ರಮುಖವಾದಂಥ ಉದಾಹರಣೆ ಆಗಿದೆ. ಬಿ ಅಭಿವೃದ್ಧಿ ವೆಚ್ಚ ಅಂತೇಳಿ, ಡೆವಲಪ್ಮೆಂಟ್ ಎಕ್ಸ್ಪೆಂಡಿಚರ್ ಅಂತೇಳಿ ಕರಿತೇವೆ. ಈ ಅಭಿವೃದ್ಧಿ ವೆಚ್ಚ ಅಂತಂದ್ರೆ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಮಾಡುವಂಥ ವೆಚ್ಚಗಳು ಆಗಿರ್ತಾವೆ. ಏನ್ರಿ? ಆರ್ಥಿಕ ಮತ್ತು ಸಾಮಾಜಿಕ. ಹೇಗೆ ಅಂತಂದರೆ ಈ ದೇಶವನ್ನು ನಾವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅಭಿವೃದ್ಧಿ ಮಾಡಬೇಕಂತಂದ್ರೆ ಕೆಲವೊಂದು ವೆಚ್ಚಗಳನ್ನು ಮಾಡಬೇಕಾಗ್ತದೆ. ಆ ಅಭಿವೃದ್ಧಿಗಾಗಿ ಮಾಡುವಂಥ ವೆಚ್ಚಕ್ಕೆ ನಾವೇನು ಕರಿತೇವೆ, ಅಭಿವೃದ್ಧಿಯ ವೆಚ್ಚ ಅಂತ ಕರಿತೇವೆ ಅಥವಾ ಡೆವಲಪ್ಮೆಂಟ್ ಎಕ್ಸ್ಪೆಂಡಿಚರ್ ಅಂತೇಳಿ ಕರಿತೇವೆ. ಅಂತಹ ವೆಚ್ಚಗಳು ಯಾವಂತಂದ್ರೆ ಉದಾಹರಣೆ, ಶಿಕ್ಷಣದ ಮೇಲೆ ವೆಚ್ಚವನ್ನು ಮಾಡುವುದನ್ನು ಕಾಣ್ತೇವೆ, ಆರೋಗ್ಯದ ಮೇಲೆ, ಸಾರಿಗೆಯ ಮೇಲೆ ಮತ್ತು ಕೃಷಿ ಅಭಿವೃದ್ಧಿಯ ಮೇಲೆ ಸಾಕಷ್ಟು ಪ್ರಮಾಣದ ವೆಚ್ಚವನ್ನು ಮಾಡಲಾಗ್ತದೆ. ಇವುಗಳ ಮೇಲೆ ಮಾಡುವ ವೆಚ್ಚದಿಂದಾಗಿ ದೇಶದ ಆರ್ಥಿಕ ಅಭಿವೃದ್ಧಿ ಏನಾಗ್ತದೆ, ಸುಲಭವಾಗಿ ಹೆಚ್ಚಳ ಆಗುವಂಥ ಸಂಭವ ಇರ್ತದೆ. ಹೀಗಾಗಿ ಈ ಶಿಕ್ಷಣ, ಆರೋಗ್ಯ, ಸಾರಿಗೆ ಮತ್ತು ಕೃಷಿಯ ಮೇಲೆ ಸರ್ಕಾರ ಸಾಕಷ್ಟು ಪ್ರಮಾಣದಲ್ಲಿ ಹಣವನ್ನು ಖರ್ಚು ಮಾಡುವಂಥ ಕೆಲಸವನ್ನು ಮಾಡುತ್ತಿದೆ. ಓಕೆನಾ?
ಥರ್ಡ್ ಒನ್, ಸಾಮಾಜಿಕ ವೆಚ್ಚ ಅಂತೇಳಿ, ಸೋಷಿಯಲ್ ಎಕ್ಸ್ಪೆಂಡಿಚರ್ ಅಂತೇಳಿ ಕರಿತೇವೆ. ಈ ಸಾಮಾಜಿಕ ವೆಚ್ಚದಲ್ಲಿ ಜನರ ಒಂದು ಕಲ್ಯಾಣಕ್ಕಾಗಿ, ಕಲ್ಯಾಣ ಅಂದ್ರೆ ಮದುವೆ ಅಲ್ಲ, ಜನರ ಕಲ್ಯಾಣ ಅಂತಂದರೆ ಜನರ ಯೋಗಕ್ಷೇಮ, ಜನರ ಯೋಗಕ್ಷೇಮಕ್ಕೆ ನಾವು ಕಲ್ಯಾಣ ಅಂತ ಕರಿತೀವಿ, ಯೋಗಕ್ಷೇಮ. ಈ ಜನರ ಕಲ್ಯಾಣಕ್ಕಾಗಿ ಅಥವಾ ಯೋಗಕ್ಷೇಮಕ್ಕಾಗಿ ಮತ್ತು ಸಮಾಜದ ಹಿತವನ್ನು ಕಾಪಾಡುವ ಸಲುವಾಗಿ ಸರ್ಕಾರವು ಮಾಡುವಂಥ ವೆಚ್ಚಕ್ಕೆ ನಾವು ಸಾಮಾಜಿಕ ವೆಚ್ಚ ಅಂತೇಳಿ ಕರಿತೇವೆ. ಏನು, ಒಂದು ಜನರ ಯೋಗಕ್ಷೇಮವನ್ನು ಕಾಪಾಡಬೇಕು ಮತ್ತು ಸಮಾಜದ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡ್ಕೋಬೇಕು. ಹೀಗೆ ಈ ಎರಡೂ ಉದ್ದೇಶವನ್ನು ಈಡೇರಿಸಲು ಸರ್ಕಾರ ಏನು ವೆಚ್ಚವನ್ನು ಮಾಡುತ್ತಲ್ಲ, ಆ ಒಂದು ವೆಚ್ಚಕ್ಕೆ ನಾವು ಸಾಮಾಜಿಕ ವೆಚ್ಚ ಅಂತೇಳಿ ಕರಿತೇವೆ. ಅದಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಉದಾಹರಣೆಗಳಂತಂದರೆ ಉದಾಹರಣೆಗಳು ಬಡವರ ನೆರವು ಯೋಜನೆಗಳನ್ನು ಹಮ್ಮಿಕೊಳ್ಳೋದು, ಅಂದರೆ ಬಡವರಿಗೆ ಅನುಕೂಲವಾಗ ಆಗುವಂಥ ಕೆಲವೊಂದು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವುದರ ಮೂಲಕ ಸಾಮಾಜಿಕವಾಗಿ ವೆಚ್ಚವನ್ನು ಮಾಡುವುದರ ಮೂಲಕ ಅವರ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಅಷ್ಟೇ ಅಲ್ಲದೆ ಕೆಲವೊಂದು ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವುದರ ಮೂಲಕ ಇಲ್ಲಿ ಹಿತವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಒಂದು ಬಡವರಿಗೆ ಸಹಾಯ ಮಾಡ್ತದೆ, ಆಮೇಲೆ ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವುದರ ಮೂಲಕ ಇಲ್ಲಿ ರಕ್ಷಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಓಕೆನಾ? ಇವು ಸಾಮಾಜಿಕ ವೆಚ್ಚಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಉದಾಹರಣೆಗಳು ಆಗಿವೆ. ಥರ್ಡ್ ಒನ್, ಪ್ರಯೋಜನದ ಆಧಾರದ ಮೇಲೆ ಸಾರ್ವಜನಿಕ ವೆಚ್ಚದ ವಿಂಗಡಣೆ, on the basis of benefits ಅಂತೇಳಿ. ಅಂದರೆ ಪ್ರಯೋಜನದ ಆಧಾರದ ಮೇಲೆ ನಾವೇನು ಮಾಡೀವಿ, ಸಾರ್ವಜನಿಕ ವೆಚ್ಚವನ್ನು ವಿಂಗಡಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡಲಾಗಿದೆ. ಅದರಲ್ಲಿ ಎ ಒಂದು ಉತ್ಪಾದಕ ವೆಚ್ಚ ಅಂತೇಳಿ, ಅದಕ್ಕೆ ನಾವು ಪ್ರೊಡಕ್ಟಿವ್ ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ಉತ್ಪಾದಕ ವೆಚ್ಚ ಅಂತಂದ್ರೆ ಆರ್ಥಿಕ ಉತ್ಪಾದಕತೆಗೆ ಉತ್ಪಾದಕತೆ ಹೆಚ್ಚಿಸಲು ಕ್ರಮಗೊಳ್ಳುವಂಥ ಏನು ಹಣದ ವೆಚ್ಚ ಆಗುತ್ತಲ್ಲ, ಅದಕ್ಕೆ ನಾವು ಉತ್ಪಾದಕ ವೆಚ್ಚ ಅಂತ ಕರಿತೀವಿ. ಇಲ್ಲಿ ವೆಚ್ಚವನ್ನು ಮಾಡುವುದರಿಂದ ಆರ್ಥಿಕತೆಯಲ್ಲಿ ನಾವು ಏನು ಹೆಚ್ಚಳ ಮಾಡ್ತೀವಿ, ಉತ್ಪಾದನೆ ಮಾಡುವಂಥ ಸಾಮರ್ಥ್ಯವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ಆ ಉತ್ಪಾದನೆ ಪ್ರಮಾಣವನ್ನು ಹೆಚ್ಚಿಸಲು ಸರ್ಕಾರ ಏನು ಮಾಡ್ತದೆ, ನಮಗೆ ಕೆಲವೊಂದು ಸಹಾಯವನ್ನು ಅಥವಾ ಹಣಕಾಸು ಇಲಾಖೆಗಳು ಕೆಲವೊಂದು ಸಹಾಯವನ್ನು ಒದಗಿಸಿಕೊಡುವುದರ ಮೂಲಕ ಅದು ನಮಗೆ ಒಳ್ಳೆಯ ಅಭಿವೃದ್ಧಿಗೆ ಕಾರಣ ಆಗ್ತದೆ. ಅಂತಹ ಒಂದು ಉತ್ಪಾದಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥ ಉದಾಹರಣೆ ಅಂತಂದ್ರೆ ಉದಾಹರಣೆಗಳು ಕೃಷಿ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಹೂಡಿಕೆಯನ್ನು ಮಾಡುವುದು. ಏನ ಇದು ಸಂಬಂಧಪಟ್ಟಂಥ ಉತ್ಪಾದಕ ವೆಚ್ಚ ಆಗಿದೆ.
ಬಿ ಅನು ಉತ್ಪಾದಕ ವೆಚ್ಚ ಅಂತೇಳಿ, ಅನ್ಪ್ರೊಡಕ್ಟಿವ್ ಪ್ರೊಡಕ್ಟಿವ್ ಎಕ್ಸ್ಪೆಂಡಿಚರ್ ಅಂತೇಳಿ. ಏನು ಅನು ಉತ್ಪಾದಕ ವೆಚ್ಚ? ಇಲ್ಲಿ ನೋಡ್ರಿ, ಆರ್ಥಿಕ ಉತ್ಪಾದನೆಗೆ ನೆರವಾಗಿ ಸಹಾಯ ಮಾಡುವ ವೆಚ್ಚಕ್ಕೆ ನಾವು ಅನು ಉತ್ಪಾದಕ ವೆಚ್ಚ ಅಂತ ಕರಿತೀವಿ. ಏನ್ರಿ, ಈ ಅನು ಉತ್ಪಾದಕ ವೆಚ್ಚ ಉತ್ಪಾದನೆಗೆ ನೇರವಾಗಿ ಸಹಾಯವನ್ನು ಮಾಡಲು ಸಾಧ್ಯ ಇರುವುದಿಲ್ಲ. ಅವಾಗೇನೇ ಅವಾಗ ಏನೇ ಇದ್ದು ಕೂಡ ಏನು ಮಾಡ್ಬೋದು, ಪರೋಕ್ಷವಾಗಿ ಸಹಾಯವನ್ನು ಮಾಡ್ಬೋದು. ಹೀಗೆ ಆರ್ಥಿಕ ಉತ್ಪಾದನೆಗೆ ನೆರವಾಗಿ ಸಹಾಯ ಮಾಡುವಂಥ ಮಾಡದ ವೆಚ್ಚ ಏನಿರುತ್ತಲ್ಲ ಅದಕ್ಕೆ ನಾವು ಅನು ಉತ್ಪಾದಕ ವೆಚ್ಚ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಸೈನ್ಯ ವೆಚ್ಚ ಆಗ್ಬೋದು ಮತ್ತು ಆಡಳಿತಾತ್ಮಕ ವೆಚ್ಚಗಳು ಆಗ್ಬೋದು. ಇವು ಅನು ಉತ್ಪಾದಕ ವೆಚ್ಚಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಉದಾಹರಣೆಗಳು ಆಗಿವೆ. ನಾಲ್ಕು, ಆಡಳಿತದ ಆಧಾರದ ಮೇಲೆ ಸಾರ್ವಜನಿಕ ವೆಚ್ಚದ ವಿಂಗಡಣೆ, on the basis of administrative ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೇಳೋಣ ನೋಡ್ರಿ. ಅದರಲ್ಲಿ ಬರುವಂಥ ಒಂದನೇ ವೆಚ್ಚ ಕೇಂದ್ರ ಸರ್ಕಾರದ ವೆಚ್ಚ ಅಂತೇಳಿ, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಅಂತೇಳಿ. ಈ ಕೇಂದ್ರ ಸರ್ಕಾರದ ವೆಚ್ಚದಲ್ಲಿ ರಾಷ್ಟ್ರಮಟ್ಟದ ಯೋಜನೆಗಳು, ರಕ್ಷಣಾ ವೆಚ್ಚ, ಸಂಚಾರ, ರಾಷ್ಟ್ರಪತಿ ಹಾಗೂ ಸಂಸತ್ತಿನ ವೆಚ್ಚ, ಇವೆಲ್ಲ ಕೇಂದ್ರ ಸರ್ಕಾರದ ಸಂಬಂಧಪಟ್ಟಂಥ ವೆಚ್ಚಗಳು. ಯಾವುವು? ರಾಷ್ಟ್ರಮಟ್ಟದ ಯೋಜನೆಗಳು, ರಕ್ಷಣಾ ವೆಚ್ಚ, ಸಂಚಾರ ಪಾವತಿ, ಸಂಚಾರ, ರಾಷ್ಟ್ರಪತಿ ಹಾಗೂ ಸಂಸತ್ತಿನ ವೆಚ್ಚ ಅಂತೇಳಿ. ಇದು ಕೇಂದ್ರ ಸರ್ಕಾರದ ವೆಚ್ಚದ ಬಾಬುಗಳು ಆಗಿವೆ. ಸೆಕೆಂಡ್ ಒನ್, ರಾಜ್ಯ ಸರ್ಕಾರದ ವೆಚ್ಚ, ಸ್ಟೇಟ್ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಅಂತೇಳಿ. ಅಂದರೆ ಕೆಲವೊಂದು ರಾಜ್ಯ ಸರ್ಕಾರ ಮತ್ತು ವೆಚ್ಚವನ್ನು ಮಾಡುವಂಥ ಕೆಲಸವನ್ನು ನಾವು ಕಾಣ್ತೇವೆ. ಅದಕ್ಕೆ ಉದಾಹರಣೆ ಕೊಟ್ಟಲ್ಲಿ ಶಿಕ್ಷಣ, ಆರೋಗ್ಯ, ಕೃಷಿ ಮತ್ತು ರಾಜ್ಯ ಸಾರಿಗೆ ವ್ಯವಸ್ಥೆ, ಇವು ರಾಜ್ಯ ಸರ್ಕಾರದ ಯೋಜನೆಗಳಿಗೆ ವೆಚ್ಚಕ್ಕೆ ಸಂಬಂಧಪಟ್ಟಂಥ ಮತ್ತೊಂದು ಪ್ರಮುಖವಾದಂಥ ಅಂಶ. ಥರ್ಡ್ ಒನ್ನು, ಸ್ಥಳೀಯ ಸಂಸ್ಥೆಗಳ ಲೋಕಲ್ ಏರಿಯಾ ಅಂತ ಏನು ಕರಿತೇವಲ್ಲ, ಸ್ಥಳೀಯ ಸಂಸ್ಥೆಗಳ ವೆಚ್ಚ, ಇದು ಮೂರನೇ ಒಂದು ವೆಚ್ಚವಾಗಿದೆ. ಈ ಸನ್ನಿವೇಶದಲ್ಲಿ ನಾವೇನು ಮಾಡ್ತೀವಿ, ನಗರಸಭೆ, ಪಂಚಾಯಿತಿ, ಸ್ಥಳೀಯ ಅಭಿವೃದ್ಧಿ ಯೋಜನೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಅವುಗಳನ್ನು ಅಭಿವೃದ್ಧಿ ಸಾಧಿಸುವಂಥ ಕೆಲಸವನ್ನು ಮಾಡ್ತಾರೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸಾರ್ವಜನಿಕ ವೆಚ್ಚ ಅಂದ್ರೇನು, ಸಾರ್ವಜನಿಕ ವೆಚ್ಚದ ವಿಧಗಳ ಬಗ್ಗೆ ಈ ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಟಾಪಿಕನ್ನು ಆಯ್ದುಕೊಂಡು ಅಥವಾ ಇದೇ ಭಾಗವನ್ನು ಮುಂದುವರಿಸುವಂಥ ಪ್ರಯತ್ನವನ್ನು ಮಾಡಲಾಗ್ತದೆ. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.